ಎಲ್ರಿಗೂ ನಮಸ್ಕಾರ. ಸರಸ್ವತಿ ಟೆಕ್ ಹಬ್ ಯೂಟ್ಯೂಬ್ ಚಾನಲಲ್ಲಿ ನಾನು ನಿಮ್ಮ ರಮೇಶ್ ರಾಥೋಡ್. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಾವು ಆ, ಯಾರೆಲ್ಲ ಎಮ್ ಎಮ್ ಬಿ ಎ ಇರಬಹುದು, ಆ, ಇಲ್ಲ ಎಮ್ ಟೆಕ್ ಇರಬಹುದು, ಎಮ್ ಸಿ ಎ ಇರಬಹುದು, ಆರ್ಕಿಟೆಕ್ಚರ್ ಇರಬಹುದು, ಯಾರು ಆ ಪ್ರವೇಶಕ್ಕೆ ಎಕ್ಸಾಮ್ ಬರಿ ಬರೆದಿದ್ದಾರೋ ಅವ್ರಿಗೆ ಒಂದು ಆನ್ಲೈನಲ್ಲಿ ಇವತ್ತು ವೆರಿಫಿಕೇಷನ್ ಸ್ಲಿಪ್ನ ಡೌನ್ಲೋಡ್ ಮಾಡ್ಕೋಬಹುದು. ಅವರು ವೆರಿಫಿಕೇಷನ್ ಡೌನ್ಲೋಡ್ ಮಾಡಿಕೊಂಡು ಸೀಟ್ ನೀವು ಸೀಟ್ ಅಲಾಟ್ಮೆಂಟ್ ಅಪ್ಲಿಕೇಶನ್ ಬಿಡುತ್ತೆ. ಆ ಅಪ್ಲಿಕೇಶನ್ ಬಿಟ್ಟಾಗ ಸೀಟ್ ಹಂಚಿಕೆಯ ನಂತರ ಏನು ಚಾನಲ್ ಡೌನ್ಲೋಡ್ ಆಗುತ್ತೋ ಅದು ಕಾಲೇಜ್ಗೆ ತಗೊಂಡು ಹೋಗಬೇಕಾಗುತ್ತೆ. ಓಕೆ, ಸೊ ಈ ನ್ಯೂಸ್ ಬಿಟ್ಟಿದ್ದಾರೆ. ಸೊ ಎಲ್ಲ ನನ್ನ ನಿಮ್ಮ ಎಮ್ ಬಿ ಎ ಅಥವಾ ನಿಮ್ಮ ಫ್ರೆಂಡ್ಸ್ ಇಲ್ಲ ನಿಮ್ಮ ಸರ್ಕಲಲ್ಲಿ ಯಾರಾದರೂ ಎಮ್ ಬಿ ಎ ಅಥವಾ ಎಮ್ ಸಿ ಎ ಅಥವಾ ಎಮ್ ಟೆಕ್ಕು, ಆರ್ಕಿಟೆಕ್ಚರು ಅಂತ ಕೋರ್ಸ್ಗಳಿಗೆ ಜಾಯ್ನ್ ಆಗೋರಿದ್ದರೆ ಅವ್ರಿಗೆ ದಯವಿಟ್ಟು ತಿಳಿಸಿ ಇನ್ಫಾರ್ಮೇಷನ್ನ. ಸೊ ವಿಡಿಯೋನ ಆದಷ್ಟು ಲೈಕ್, ಶೇರ್ ಮಾಡ್ತಾಯಿರಿ. Thank you very much.